ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ನಾವು ಕರೆದಿದ್ದೀವಿ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗ್ತದೆ. ಅದಕ್ಕೆ ಆಪರೇಷನ್ ಥಿಯೇಟರ್ ಬೇಕಾಗ್ತದೆ. ಆ ಥಿಯೇಟರ್ ಕನಿಷ್ಠ ನಾಯಿಗಳನ್ನು 3 ದಿವಸ ಇಟ್ಕೊಳ್ಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಇದು ಎಲ್ಲೂ ಸಹ ಚಿಂತಾಮಣಿಯಲ್ಲ, ಜಿಲ್ಲೆಯಲ್ಲಿ ಎಲ್ಲೂ ಸಹ ಈ ಥರ ಒಂದು ಎಕ್ವಿಪ್ಮೆಂಟ್ಸ್ ಇಲ್ಲದೇ ಇರೋದ್ರಿಂದ ಮತ್ತು ಅದನ್ನು ಹಿಡಿದು ಬೇರೆ ಕಡೆ ಎಲ್ಲಾದರೂ ಸಾಗಾಟ ಮಾಡೋಣ ಅನ್ನೋದ್ರೆ ಅದನ್ನು ಪ್ರಾಣಿ ದಯಾ ಸಂಘದವರು ಈಗಾಗಲೇ ಶಿಡ್ಲಘಟ್ಟಲ್ಲಿ ಗಮನಿಸಿರ್ಬೋದು, ಬೇರೆ ಕಡೆ ಎಲ್ಲ ಅದನ್ನು ಸುಪ್ರೀಂ ಕೋರ್ಟ್ವರೆಗೂ ಕೇಸಸ್ ಹಾಕ್ಕೊಂಡಿರೋದ್ರಿಂದ ಅದನ್ನು ಈ ಥರ ಸಮಸ್ಯೆಗಳಿದ್ದಾವೆ. ಯಾರೂ ಸಹ ಟೆಂಡರ್ ಹಾಕಲಿಕ್ಕೆ ಮುಂದೆ ಬರ್ತಾ ಇಲ್ಲ. ತಮ್ಗೆ ಯಾರಾದರೂ ಗೊತ್ತಿದ್ರೆ ದೇವಪ್ಪ, ತಮ್ಗೆ ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಟೆಂಡರ್ ಹಾಕಲಿ, ನಾವು ಖಂಡಿತ ನಾಯಿಗಳನ್ನು ಹಿಡಿಸ್ತೀವಿ. ನಾಯಿಗಳು ದಾಳಿ ಮಾಡ್ತಾ ಇರೋದಕ್ಕೆ ಎರಡನೇ ಕಾರಣ ಏನಂದರೆ, ನಮ್ಮಲ್ಲಿ ಏನು ಚಿಕನ್ ಮಟನ್ ಅಂಗಡಿಗಳಿದಾವೋ ಅವರು ಕುಯ್ದು ರಕ್ತವನ್ನು ಬಿಡ್ತಾ ಇರೋದ್ರಿಂದ ಅದನ್ನು ತಿಂದು ಅದಕ್ಕೆ ಅಡಿಕ್ಟ್ ಆಗಿರೋಂಥ ನಾಯಿಗಳು ಜನರ ಮೇಲೆ ಬೀಳ್ತಿದೆ. ನಾನು ಅವರಲ್ಲೂ ಸಹ ಕಳೆದ ಬಾರಿ ಕರೆದು ಮನವಿ ಮಾಡಿದ್ದೇನೆ. ನಾನು ನಮ್ಮ DYSP ಅವರು ಈಗಾಗಲೇ ಅವಾಯ್ಡ್ ಮಾಡಿದ್ದಾರೆ. ಅವರು ಯಾವುದೋ ರಸ್ತೆಗೆ ಬಿಡ್ತಾ ಇಲ್ಲ. ಅವರು ಅವರ ಒಂದು ಹಂತದಲ್ಲಿ ಅವರು ಕಟಾವು ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಮನವಿ ಮಾಡಿದ್ದೇನೆ, ದಯವಿಟ್ಟು ರಸ್ತೆಗೆಲ್ಲ ಬಿಡೋಕೆ ಹೋಗಬೇಡಿ, ಇದರಿಂದ ನಾಯಿಗಳ ಹಾವಳಿ ಮತ್ತಷ್ಟು ಜಾಸ್ತಿ ಆಗ್ಬೋದು ಅಂತ. ಖಂಡಿತವಾಗ್ಲೂ ಯಾರಾದರೂ ಮುಂದೆ ಬಂದಲ್ಲಿ ನಾಯಿಗಳ ಹಾವಳಿಯನ್ನು ನಾವು ನಿಲ್ಲಿಸ್ತೇವೆ. ಇಲ್ಲಾಂದರೆ ಸರ್ಕಾರದ ಗಮನಕ್ಕೆ ಇಲ್ಲ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ನಿಯಂತ್ರಣ ಮಾಡೋಂಥದ್ದು ಮಾಡ್ತೇವೆ. ಧಾರ್ಮಿಕ ಸ್ಥಳಗಳಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಏನಾದರೂ ನಡೆಸ್ತಾ ಇದ್ರೆ ಅವ್ರಿಗೆ ನಾವು ಕಡ್ಡಾಯವಾಗಿ ತೆರಿಗೆಯನ್ನು ನಮೂದಿಸಬೇಕು ಅಂತಿದೆ, ನಮೂದಿಸ್ತೀವಿ.
ಶ್ರೀರಾಮ ಸೇವಾ ಸಂಘ.
ಮಸೀದಿ, ಚರ್ಚ್, ಮಂದಿರ, ಯಾವುದಾದ್ರು ಗುರುಗಾಂವ್ ಇಂಥದಕ್ಕೆ ನಮಗೆ ತೆರಿಗೆ ಕಟ್ಟಿಲ್ಲ. ಆದರೆ ಅದನ್ನೇ ಇಟ್ಕೊಂಡು ಕಮರ್ಷಿಯಲ್ ಅಂಗಡಿಗಳು ಮಾಡಿ ಏನಾದರೂ ಅದರಲ್ಲಿ ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ರೆ, ಅದರಿಂದ ಆದಾಯದ ಮೂಲಗಳೇನಾದರೂ ಆ ಒಂದು ಸಂಸ್ಥೆಗೆ ಬರ್ತಾ ಇದ್ರೆ ತೆರಿಗೆ ವ್ಯಾಪ್ತಿಗೆ ಬರ್ತಾರೆ, ಕಟ್ಟಬೇಕಾಗುತ್ತೆ.
ಸರ್, ಟ್ಯಾಂಕ್ ಬಂಡ್.